650 ರೂಪಾಯಿ.
ಚಳ್ಳಕೆರೆ ನಗರದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಬಹಳ ಅಚ್ಚುಕಟ್ಟಾಗಿ ತಾಲೂಕು ಆಡಳಿತ ಮಾಡಿದರೂ ಸಮೇತನೂ ವೇದಿಕೆ ಮೇಲೆ ಪತ್ರಕರ್ತರಿಗೆ ಆಸನಗಳ ವ್ಯವಸ್ಥೆ ಇರಲಿಲ್ಲ. ಕೆಲ ಪತ್ರಕರ್ತರು ನಿಂತಿದ್ರು, ಕೆಲ ಪತ್ರಕರ್ತರು ಹೇಳಿದ ಮೇಲೆ ಕುರ್ಚಿ ಹಾಕಿದ್ರು. ಏನಪ್ಪ ಪತ್ರಕರ್ತರ ಸ್ಥಿತಿ ಇಂಥ ಈ ಮಟ್ಟಕ್ಕೆ ಬಂದಿತ್ತು ಎಂಬುದು ಉದಾಸೀನತೆ, ಅಸಡ್ಡೆ ಇದಕ್ಕೆ ಇಂದು ನಡೆದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಕಂಡುಬಂದ ದೃಶ್ಯ. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ದುಡಿದಂಥ ಸಾಧಕರಿಗೆ ಸನ್ಮಾನ ಹಾಗೂ ಅಭಿನಂದನೆ ಸಮಾರಂಭ. ಎಲ್ಲ ಕ್ಷೇತ್ರಗಳ ಸಾಧಕರನ್ನು ಆಯ್ಕೆ ಮಾಡಿ ಪತ್ರಿಕಾ ಕ್ಷೇತ್ರ ಕೈಬಿಟ್ಟಿದ್ದು ಯಾವ ನ್ಯಾಯ? ಏಕೆ ಅಷ್ಟೊಂದು ಪತ್ರಕರ್ತರು ಬೇಡವಾಯ್ತೆ ಈ ತಾಲೂಕು ಆಡಳಿತಕ್ಕೆ? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮತ್ತೊಂದು ಅಂಗವೇ ಪತ್ರಿಕಾರಂಗ. ಇವು ಆಧಾರ ಸ್ತಂಭಗಳು. 79ನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭದಲ್ಲಿ ಎಲ್ಲ ಕ್ಷೇತ್ರಗಳ ಸಾಧಕರನ್ನು ಆಯ್ಕೆ ಮಾಡಿ ಪತ್ರಿಕಾ ಕ್ಷೇತ್ರ ಕೈಬಿಟ್ಟಿದ್ದು ತಾಲೂಕಾಡಳಿತಕ್ಕೆ ಧಿಕ್ಕಾರವಿರಲಿ. ಪತ್ರಕರ್ತರು ಸಮಾಜದ ಅಂಕುಡೊಂಕು ತಿದ್ದುವಂಥ ಪತ್ರಕರ್ತರು. ಪ್ರತಿಯೊಂದು ಒಳ್ಳೆಯ ಕೆಲಸಕ್ಕೂ ಹಾಗೂ ಏನೇ ಕೆಲಸ ಆದರೂ ಪತ್ರಕರ್ತರು ಸುದ್ದಿ ಮಾಡೋಕ್ಕೆ ಬೇಕೇ ಬೇಕು. ಇಂಥ ಪತ್ರಕರ್ತರನ್ನು ಬಿಟ್ಟಿದ್ದು ಯಾವ ನ್ಯಾಯ? ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಪತ್ರಕರ್ತರಿಗೆ ಬೇಕಾಗಿಲ್ಲ. ಎಂಥ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಸರಿ ಹೋಗಬಹುದೇ ಎಂದು ಕಾದು ನೋಡೋಣ.